ಚಿತ್ರದ ಡೈರೆಕ್ಟರು ನಾನೇ ಪ್ರೊಡ್ಯೂಸರು ನಾನೇ ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ ಬರುತ್ತೆ ಒಂದು ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಥರ ಕಥೆಯನ್ನು ಹೇಳ್ಕೊಂಡು ಹೋಗುತ್ತೆ ನಾಲ್ಕು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ಆಮೇಲೆ ತುಂಬಾ ಕಷ್ಟಪಟ್ಟುಬಿಟ್ಟು ಫಿಲಮ್ ಮಾಡಿದ್ದೀವಿ ಗುಲ್ಬರ್ಗ ಸೈಡ್ ಮಾಡಿದೀವಿ ಆಮೇಲೆ ಬೆಂಗಳೂರು ಮೈಸೂರು ಎಲ್ಲ ಕಡೆಯೀವಿ ಶೂಟ್ ಫಿಲಮ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಎಲ್ಲರೂ ಸಪೋರ್ಟ್ ಬೇಕು ಸಪೋರ್ಟ್ ಮಾಡಿ ಸರ್ ನನ್ನದು ಪ್ರಾಪರ್ ಬಂದ್ಬಿಟ್ಟು ಹಾವೇರಿ ಬಟ್ ಇದೆ ತುಮಕೂರಲ್ಲಿ ನಮ್ಮದು ಅಗ್ರಿಕಲ್ಚರ್ ಫೀಲ್ಡು ಸೊ ಇದ್ರ ಬಗ್ಗೆ ಏನು ಟಚ್ ಇರಲಿಲ್ಲ ಬಟ್ ಏನೋ ಒಂದು ಮಾಡಬೇಕು ಅಂದ್ಬಿಟ್ಟು ನಾನು ಇದಕ್ಕೆ ಬಂದಿರೋದು ಫಿಲಮ್ಗೆ ಯಾವುದೂ ಇಲ್ಲ ಯಾವುದು ಡೈರೆಕ್ಟರ್ ಹತ್ರ ಹೋಗ್ಬಿಟ್ಟು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸನೂ ಮಾಡಿಲ್ಲ ಓನಾಗಿ ನನಗೆ ನನಗೇನು ಅನಿಸುತ್ತೆ ನಾನು ತೋರಿಸಿದ್ದೀನಿ ಫಿಲಮ ಸರ್ ಒಂದು ಟೂ ಇಯರ್ಸ್ ಆಯಿತು ಅಂದ್ರೆ ಅದು ಎಂಡ್ ಅಲ್ಲಿ ಗೊತ್ತಾಗುತ್ತೆ ಸರ್ ಫಿಲಮ್ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅದು ಕೊಲೆ ಆಗಿರುತ್ತೆ ಸೊ ಅದಕ್ಕೆ ಕೊಲೆಗಾರ ಕೊಲೆ ಅದು ಇಲ್ಲೇ ಹೇಳ್ಬಿಟ್ರೆ ನಿಮಗೆ ಅಲ್ಲಿ ಕ್ಯೂರಿಯಾಸಿಟಿ ಇರಲ್ಲ ಸರ್ ಸರ್ ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ ಬರುತ್ತಲ್ಲ ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಕತೆ ಇರುತ್ತೆ ಸೊ ಇಲ್ಲಿ ಒಂದು ಬಡ ಕುಟುಂಬದಿಂದ ಬಂದಿರುವಂತ ಮಗ ಎಷ್ಟು ಕಷ್ಟಪಡ್ತಿದ್ದಾನೆ ಆಮೇಲೆ ತಂದೆ ತಾಯಿ ಅವ್ನು ಓದಕ್ಕೆ ಎಷ್ಟು ಕಷ್ಟ ಕಷ್ಟಪಟ್ಟಿದ್ದಾರೆ ಸೊ ಅವನು ಬೆಳೀತಾ ಬೆಳೀತಾ ಏನಾಗ್ತಾನೆ ಆಮೇಲೆ ಅಲ್ಲಿ ಊರಲ್ಲಿ ಬಿಡ್ತಾನೆ ಬೆಂಗಳೂರು ಬರ್ತಾನೆ ಸೊ ಪ್ರಾಬ್ಲಮ್ ಏನಾಗುತ್ತೆ ಅನ್ನೋದನ್ನ ತೋರಿಸಿದೀವಿ ಒಂದು ಭಾಗದಲ್ಲಿ ಆಮೇಲೆ ಇನ್ನೊಂದು ತಂದೆ ಮಗಳ ಬಾಂಧವ್ಯ ಇದೆ ಸೊ ನಾಲ್ಕು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ನೋಡ್ಬೋದು ಪ್ರೊಡ್ಯೂಸರು ಅಲ್ಲಿ ಡೈರೆಕ್ಟರ್ ಸರ್ ಉದ್ದೇಶ ಅಂತ ಏನಿಲ್ಲ ನಾನು ಒಂದೆರಡು ಸೀರಿಯಲ್ ಸಣ್ಣ ಪುಟ್ಟದು ಮಾಡಿದ್ದೆ ಸೊ ಬೆಂಗಳೂರಿಗೆ ಬರೋದು ಹೋಗೋದು ಏನೋ ಒಂಥರ ಅಲ್ಲಿಂದ ಇಲ್ಲಿ ಬರ್ತಿದ್ದೆ ಇಲ್ಲ ಸರ್ ಆ್ಯಕ್ಟ್ ಮಾಡಿದ್ದು ಸಣ್ಣ ಪುಡೋದು ಏನು ಮಾಡೋದು ನಾನೇನಾದರೂ ಮಾಡ್ಬೋದಲ್ಲ ಅಂದ್ಬಿಟ್ಟು ನಾನು ಫಿಲಮ್ ಮಾಡಿದ್ದೀನಿ ಇದರಲ್ಲೇ ಆ್ಯಕ್ಟ್ ಮಾಡಿದ್ದೀನಿ ಒಂದು ಊರುಗೌಡರ ಕ್ಯಾರೆಕ್ಟರ್ ಆದರೆ ಊರು ಗೌಡ ಆ ಸಣ್ಣ ವಯಸ್ಸಲ್ಲಿ ಹಾಂ ಆ ಸಣ್ಣ ವಯಸ್ಸಲ್ಲಿ ಅವನೇನು ಊರಿಗೆ ಒಳ್ಳೇದು ಮಾಡ್ತಾನೆ ಅಂತ ತೋರಿಸಿದ್ದೀನಿ ಸರ್ ಚೆನ್ನಾಗಿ ಗುಲ್ಬರ್ಗದಲ್ಲಿ ಶೂಟ್ ಮಾಡಿದ್ದೀನಿ ಸರ್ ಅವರು ತುಂಬ ಸಪೋರ್ಟ್ ಮಾಡಿದ್ರು ಯಾವುದೇ ಅದಕ್ಕಾಗಿ ನಾನು ಇವತ್ತು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಇವತ್ತೇ ಭೇಟಿಯಾಗಿತ್ತು ಮಲ್ಲಿಕಾರ್ನವರು ಅವರ ಹಿನ್ನೆಲೆ ಏನಪ್ಪ ಅಂದ್ರೆ ಅವರು ಧಾರವಾಹಿ ನೋಡೋದ್ರ ಮೂಲಕ ಅವನಿಗೂ ನಾನು ಯಾಕೆ ತೆಗಿಬಾರದಂತ ಉದ್ದೇಶದಿಂದ ನಮ್ಮ ಹುಡುಗ ಸಿದ್ದು ಅಲ್ಲೇ ಬೆಳೆದು ದೊಡ್ಡವನಾದವನು ಚಿಕ್ಕವನಿದ್ರು ಕೂಡ ಇಬ್ರು ಚಿಕ್ಕವರೇ ಈ ಸಣ್ಣ ವಯಸ್ಸಿನಲ್ಲಿ ಇವರು ಒಂದು ಒಳ್ಳೆ ರೀತಿಯಿಂದ ಇವತ್ತು ಮಕ್ಕಳನ್ನು ನಾವು ಯಾವ ರೀತಿ ಬೆಳೆಸ್ಬೇಕಂತ ಎಲ್ಲರೂ ಎಲ್ಲರೂ ಮಕ್ಕಳಿಗೇನು ಬಂದ್ರೆ ಚೆನ್ನಾಗಿ ಶಾಲೆ ಓದಿಸ್ಬೇಕು ವಿದ್ಯಾವಂತನ ಆಗ್ಬೇಕು ಮುಂದೆ ನಮ್ಮ ಭವಿಷ್ಯವನ್ನು ರೂಪಿಸ್ತಾನೆ ತನ್ನ ಭವಿಷ್ಯವನ್ನು ರೂಪಿಸ್ಕೊಳ್ತಾನೆ ಹೇಳಿ ಎಲ್ಲ ರೀತಿಯಿಂದ ಖರ್ಚು ಮಾಡಿ ಮಕ್ಕಳನ್ನ ಶಾಲೆಗೆ ಕಳಿಸ್ತೀವಿ ಆ ಶಾಲೆಗೆ ಹೋಗ್ತಕ್ಕಂಥ ಮಗು ಬೆಳೆ ಬೆಳಿತಾ ಬರುತ್ತೆ ಬೆಂಗಳೂರಿಗೆ ಹೋದಾಗ ಬೆಂಗಳೂರಿನಲ್ಲಿ ಯಾವ್ಯಾವ ಚಟಗಳು ಬೇರೆ ಮಾರ್ಗ ಹಿಡಿದು ಇವತ್ತು ನೀವು ಮೊಬೈಲ್ನಲ್ಲಿರ್ತಕ್ಕಂಥದ್ದು ಟಿ ವಿ ಮಾಧ್ಯಮ ನೋಡಿ ನೋಡಿ ವಿದ್ಯಾರ್ಥಿಗಳ ಮನಸ್ಸು ಯಾವ ರೀತಿ ಇರ್ತದೆ ಒಳ್ಳೆಯದನ್ನು ಆಗ್ತದೆ ಕೆಟ್ಟದ್ದು ಆಗ್ತದೆ ಎರಡನ್ನ ಕೂಡ ಅವರು ಈ ಪಿಕ್ಚರಲ್ಲಿ ತೋರಿಸಿದ್ದಾನೆ ಕೆಟ್ಟದ್ದಾಗ್ತಕ್ಕಂಥದ್ದು ಒಂದು ಹುಡುಗಿ ಜೊತೆ ಪ್ರೀತಿ ಮಾಡಿ ತನ್ನ ಶಿಕ್ಷಣವನ್ನು ಅದಕ್ಕೆ ತಡೆ ಹಾಕಿ ಬೇರೆ ದಾರಿ ಹಿಡಿದು ಅವನ ಜೀವನವನ್ನು ಹಾಳು ಮಾಡ್ಕೋತಾನೆ ಒಂದು ಕೊಲೆ ಆದವನೇ ಕೊಲೆಗಾರ ಅಂತಕ್ಕಂಥ ರೀತಿಯಲ್ಲಿ ಇವರು ಸಸ್ಪೆನ್ಸ್ ಇಟ್ಟು ಆ ಪಿಕ್ಚರನ್ನು ಮಾಡ್ತಾ ಇದ್ದಾರೆ ಇನ್ನೊಂದು ಮತ್ತೊಬ್ಬನು ಕೂಡ ಯಾವ ರೀತಿ ಬೆಳವಣಿಗೆ ಆದರೆ ಒಳ್ಳೆಯ ಸ್ಥಾನಕ್ಕೆ ಹೋಗ್ತಾನೆ ಅಂತಕ್ಕಂಥದ್ದು ನಾಲ್ಕು ಇದರಲ್ಲಿ ಅವರು ತೋರಿಸಿದ್ದಾರೆ ಆದ ಕಾರಣ ನನ್ನ ಕಳಕಳಿ ವಿನಂತಿ ಏನಂದರೆ ಎಲ್ಲ ಕರ್ನಾಟಕ ಜನರಿಗೆ ಎಲ್ಲ ಕಡೆಯಿಂದ ಕೂಡ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ಅಂತ ಅವರು ಇಬ್ಬರು ಸಣ್ಣ ವಯಸ್ಸಿನ ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗಕ್ಕೆ ಕೈ ಹಾಕಿದ್ದಾರೆ ಅವರು ಜೀವನದಲ್ಲಿ ವಿದ್ಯಾರ್ಥಿಗಳಾದ ಮೇಲೆ ಯಾವುದೋ ಒಂದು ಕೆಲಸ ಮಾಡಬೇಕು ಉದ್ಯೋಗ ಮಾಡಬೇಕು ಕಾಯಕ ಹೇಳಿ ಈ ಫಿಲ್ಮಿ ಇಂಡಸ್ಟ್ರಿದಾಗ ಏನಪ್ಪ ಅಂದ್ರೆ ಕೈ ಹಾಕಿದರೆ ಸಣ್ಣ ವಯಸ್ಸಿನಲ್ಲಿ ನನ್ನ ಕ್ಷೇತ್ರದ ಮತ ಕ್ಷೇತ್ರದ ಸಿದ್ದು ಏನಪ್ಪ ಬಡದಿಂದ ಬಂದಿರತಕ್ಕಂಥ ಅದಕ್ಕೆ ದೈಮಾಲಿನ ಕರ್ನಾಟಕದ ಜನತೆ ಬಹಳ ಚೆನ್ನಾಗಿ ಮಾಡಿದ್ರಂತೆ ಎಲ್ಲರೂ ಈಗ ನೋಡಿದ್ರು ನೋಡೋದ್ರಿಗೆ ಗೊತ್ತಾಗ್ತದೆ ಇದನ್ನೆಲ್ಲರೂ ನೋಡಿ ಆನಂದಿಸಿ ಅವ್ರಿಗೆ ಪ್ರೋತ್ಸಾಹ ಮಾಡಬೇಕಂತ ಹೇಳಿ ನಾನು ತಮ್ಮ ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ತೇನೆ ಕಾಲೇಜ್ನ ಎಕ್ಸಾಮ್ ನೋಡಿ ನಾನು ಕಾಲೇಜ್ ನೋಡಿ ನಾನು ಗ್ರಾಜೇಟ್ವರೆಗೂ ಕೂಡ ನೋಡಿದ್ದೀನಿ ಎಪ್ಪತ್ತೆಂಟಕ್ಕೆ ನಿಂದ್ರೂ ನೋಡಿಲ್ಲ ನೈನ್ಟೀನ್ ಸೆವೆಂಟಿ ಏಟ್ ಅದು ಬೇರೆ ಇವರು ಒಂದು ಉದ್ಯೋಗ ಮಾಡ್ತಾ ಇದ್ದಾರೆ ಕಾಯಕ ಮಾಡ್ತಾರೆ ಒಂದು ಕಾಯಕ ಒಳ್ಳೆಯ ಕಾಯಕ ಇದೆ ಏನು ಕೆಟ್ಟದಲ್ಲಿ ಫಿಲ್ಮಿ ಇರೋಂದ್ರು ಬಹಳಷ್ಟು ಇದೇ ರೀತಿ ಸಣ್ಣ ವಯಸ್ಸಿನಲ್ಲಿ ಪ್ರಾರಂಭ ಮಾಡಿ ಇವತ್ತು ಭಾಳ ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು ನಾವೆಲ್ಲ ಸಾಕಷ್ಟು ನೋಡಿದ್ದೀವಿ ನನ್ನ ಭಗವಂತನಲ್ಲಿ ಪ್ರಾರ್ಥನೆ ಇಷ್ಟೇ ಸಣ್ಣವರು ಭಾಳ ಕಷ್ಟದಿಂದ ಬಂದಿರತಕ್ಕಂಥವ್ರು ಇಂಥವ್ರು ಇದರ ಕೈ ಹಾಕಿದರೆ ಯಶಸ್ವಿಯಾಗಿ ಮುಂದೆ ಹೋಗಲಿ ಅಂತೇಳಿ ಭಗವಂತನಲ್ಲಿ ಮತ್ತು ಎಲ್ಲ ಭಗವಂತಂದರೆ ಸಾರದ ಸಿನಿಮಾ ಪಿಕ್ಚರ್ ನೋಡ್ತಕ್ಕಂಥ ಅವರೇ ಇವ್ರಿಗೆ ಭಗವಂತ ಅವರ ಒಂದು ಆಶೀರ್ವಾದ ಇವ್ರ ಮ್ಯಾಗೇ ಇರಲಿಲ್ಲ ಅಂತ ಹೇಳಿ ಕಳಕಳಿಯಿಂದ ಪ್ರಾರ್ಥನೆ ನಮಸ್ತೆ ಸೊ ನಾನು ಈ ಸಿನಿಮಾದಲ್ಲಿ ಯಾವ ಪಾತ್ರ ಮಾಡ್ತಾ ಇಲ್ಲ ನಾನು ಬರೀ ಬ್ಯಾಕ್ ಸಪೋರ್ಟ್ ಆಗಿ ಬಂದಿದ್ದೀನಿ ನನಗೆ ಮಲ್ಲಿಕಾರ್ಜುನ್ ಹಾಗೂ ಕಿರಣ್ ಅವರು ಒಳ್ಳೆ ಪರಿಚಯ ಮಲ್ಲಿಕಾರ್ಜುನವರು ಎರಡು ಆ್ಯಡ್ ಫಿಲ್ಮ್ ಮಾಡಿದರು ನಾನು ಅಲ್ಲಿ ನಟಿಸಿದ್ದೀನಿ ಅದು ಒಂದು ಹಳ್ಳಿ ಆಮೇಲೆ ಕಿರಣ್ ಅವರು ನಾನು ಕಿರಣ್ ಕೊಡವ ಸಿನಿಮಾ ಆಕ್ಟ್ ಮಾಡಿದ್ವಿ ಸೊ ಅವ್ರ ಕೊಡಗಿನವರು ಮಾಡಿದ್ವಿ ಸೊ ಹಾಗೆ ಪರಿಚಯ ಸೊ ಈ ಸಿನಿಮಾ ಸಪೋರ್ಟ್ ಮಾಡಕ್ ಅಂತ ಹೇಳಿದ್ರು ಸೊ ಕೊಲೆ ಅದು ಬರ್ತ ಅದೇ ಅದೇ ಸ್ವಲ್ಪ ಟ್ವಿಸ್ಟಿಂಗ್ ಇದೆ ಟೈಟಲ್ ಕೊಲೆದವನ್ ಕೊಲೆ ಕೊಲೆ ಹೇಳಿ ಅದೇ ಯಾರು ಕೊಲೆ ಮಾಡ್ತಾರೆ ಯಾರು ಕೊಲೆ ಆಗ್ತಾರೆ ಕೊಲೆ ಆದವನೇ ಕೊಲೆಗಾರ ಅಂದ್ರೆ ಅರ್ಥ ಅಂತ ಅರ್ಥ ಆಗ್ತದೆ ನಂಗೆ ಕುತೂಹಲ ಇರುತ್ತೆ ಮತ್ತೆ ಅವನನ್ ಕೊಲೆ ಯಾರು ಮಾಡಬಹುದು ಅಂತ ಅದು ಬೇರೆ ಒಂದು ಇಲ್ಲ ನಾನಲ್ಲ ಸೊ ಐ ಆಮ್ ಬಿಹೈಂಡ್ ದ ಸ್ಕ್ರೀನ್ ಸಿನಿಮಾ ಒಳ್ಳೆ ಆಗ್ಲಿ ಅಂಡ್ ಎಂಟೈರ್ ಟೀಮ್ ಬೆಸ್ಟ್ ಅದೇ ಅಷ್ಟೇ ಎಲ್ಲರಿಗೂ ನಮಸ್ಕಾರ ನಾನು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಲ್ಲ ಬಟ್ ಕಿರಣಿಗೋಸ್ಕರ ಬಂದಿದ್ದು ಕಿರಣ್ ಅವರು ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಬಂದೆ ತುಂಬ ಚೆನ್ನಾಗಿ ಬಂದಿದೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಹೊಸೊಬ್ಬರು ಅಂತ ಯಾರು ಹಿಂದೆ ಪುಡಿಬಿಡಿ ದಯವಿಟ್ಟು ಹೊಸೊಬ್ರಿಗೂ ಅವಕಾಶ ಕೊಟ್ರೆ ಅವರು ಇನ್ನೂ ಚೆನ್ನಾಗಿ ಸಿನಿಮಾಗಳನ್ನ ಮಾಡ್ತಾರೆ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದೇ ಸಿನಿಮಾ ನೋಡಿ ಥ್ಯಾಂಕ್ ಯು ಸೋ ಮಚ್ ಟ್ರೈಲರ್ ತುಂಬಾನೇ ಚೆನ್ನಾಗಿದೆ ತುಂಬಾ ಖುಷಿ ಆಯಿತು ಟ್ರೈಲರ್ನ ನೋಡಿ ಹಾಗೆ ನಮ್ ಕಡೆಯವರು ಸಿದ್ಧವರು ಸೊ ನಮ್ ಕಡೆಯವರು ಬೆಳಿತಿದ್ದಾರೆ ಅನ್ನೋ ಒಂದು ಸ್ವಲ್ಪ ಖುಷಿನೂ ಇದೆ ಹಾಗೆ ಕೊಲೆಯಾದವನೇ ಕೊಲೆಗಾರ ಒಂದು ಸಸ್ಪೆನ್ಸ್ ಇದೆ ಅನ್ಸುತ್ತೆ ಮೂವಿಲಿ ಐ ಥಿಂಕ್ ಮಾರ್ಚ್ ಎಂಟನೇ ತಾರೀಕು ಸಿನ್ಮಾ ನೋಡಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ ಏನ್ ಸಸ್ಪೆನ್ಸ್ ಇದೆ ಅಂತ ಸೊ ಎಂಟನೇ ತಾರೀಕು ಸಿನ್ಮಾ ನೋಡೋಣ ಹಾಗೆ ಆಲ್ ದ ವೆರಿ ಬೆಸ್ಟ್ ಟೀಮ್ಗೆ ನಾನು ಆಕ್ಟ್ ಮಾಡಿಲ್ಲ ಇದ್ರಲ್ಲಿ ಸಿದ್ಧ ಕರೆದಿದ್ದಾರೆ ಅಂತ ಬಂದಿದ್ದು ಸೊ ಆಲ್ ದ ವೆರಿ ಬೆಸ್ಟ್ ಟೀಮ್ ಗೆ ಅಂಡ್ ಥ್ಯಾಂಕ್ ಯು ನಾವೆಲ್ಲ ಸಪೋರ್ಟ್ ಬಂದಿದ್ವಿ ಯಾರ್ ಆಕ್ಟ್ ಮಾಡಿದ ಒಂದು ಹುಸುಬರ್ ತಂಡಕ್ಕೆ ಬಂದು ಪ್ರೋತ್ಸಾಹ ನೀಡ್ತರೋ ಎಲ್ಲ ಮಾಧ್ಯಮ ಉತ್ತರಕ್ಕೆ ಧನ್ಯವಾದವಂತ ತಿಳಿಸುತ್ತೇನೆ ಎರಡನೇ ದಾಗಿ ನಮ್ಮ ಭಾಗದ ಯಾರೇ ಕಲಾ ಸಣ್ಣವರಾಗಲಿ ನಾವೆಲ್ಲ ಕರೆದ್ರು ಒಂದೇ ಧ್ವನಿಗೆ ಬಂದು ನಮ್ಮ ಸಪೋರ್ಟಿವಾಗಿ ಮೊದಲಿಂದ ನಿಲ್ಲುತ್ತರೋ ನಮ್ಮ ನಮ್ಮ ಕ್ಷೇತ್ರ ಶಾಸಕರಾದಂತ ಹಾಗೆ ಯುವಕರಿಗೆಲ್ಲಾ ಗಟ್ಟಿದ್ವನಿಗೆ ಜೊತೆ ಇಲ್ಲ ಅಂತ ನಾಲ್ಕು ಸರ್ ಮೊದಲ ಹೃದಯಪೂರ್ವಕ ಧನ್ಯವಾದಗಳನ್ನು ಧನ್ಯವಾದ ತಿಳಿಸ್ತೀನಿ ಏನಂತಂದ್ರೆ ಸ್ಟೋರಿ ಬಗ್ಗೆ ಹೆಚ್ಗೆ ಹೇಳೋದೇನಿಲ್ಲ ನಾವು ಪೋಸ್ಟ್ ಅಲ್ಲಿ ನಾಲ್ಕು ಜನನು ಒಂದು ಸಿನ್ಮಾ ಎಲ್ಲಾ ಸಿನಿಮಾಗಳು ಮಾಮೂಲಿಯಾಗಿ ಒಂದ್ ಸಿನ್ಮಾ ನೋಡ್ತಿದ್ರೆ ಹೀರೋನ್ ಏನೋ ಕಿಡ್ ನಪ್ ಆದ್ರೆ ನೆಕ್ಸ್ಟ್ ಹೀರೋ ಬಂದ್ ಕಾಪಾಡ್ತಾನೆ ಒಂದು ಬಂದ್ ಬಿಡುತ್ತೆ ಮೈಂಡಲ್ಲಿ ಈಗಿನ ಸಿನಿಮಾಗಳೆ ಬಟ್ ನಮ್ ಸಿನ್ಮಾದಲ್ಲ ಒಂದೊಂದು ಸೀನ್ ಒಂದು ಸಸ್ಪೆನ್ಸ್ ನಾವು ಥಿಂಕ್ ಮಾಡಿದಾಗ ಯಾವ್ದು ಸೀನ್ ಬರಲ್ಲ ಸೀನ್ ಆತರ ಸಸ್ಪೆನ್ಸ್ ಇದೆ ಆಮೇಲೆ 호ಸ್ಟಲ್ ಏನೋ ಒಂದು ಒಂದು ಒಂದೊಂದು ಸ್ಟೋರಿ ಹೇಳುತ್ತೆ ಒಂದು ಸಿನಿಮಾ ಒಂದು ಸ್ಟೋರಿ ಹೇಳಿದ್ರೆ ಇದು ಮೂರು ಸ್ಟೋರಿ ಹೇಳುತ್ತೆ ಯಾರಿಗೂ ಬೇಜಾರಾಗಲ್ಲ ಮೂರು ಸ್ಟೋರಿ ಒಂದು ಸಿನಿಮಾ ಆದ್ರೆ ಆಡಿಯನ್ಸ್ ಗೆ ಒಂದು ಸ್ಟೋರಿ ಆದ್ರೆ ಇಷ್ಟ ಆಗುತ್ತೆ ಅಂತ ನಾನು ಹೇಳ್ತೀನಿ ನಂದ ಹೀರೋ ಪಾತ್ರ ಆಗಿರುತ್ತೆ ಅದ್ರೆ ಕಾಲೇಜ್ದು ಬಂದು ದುಷ್ಟಗಳಿಗೆ ಏನು ಹೇಳ್دار ಸರ್ ಅದು ಒಂದು ಸ್ಟೋರಿ ಅದು ನಂದಾಗಿರುತ್ತೆ ಸರ್ ನಾನು ಟ್ರೈನಿಂಗ್ ಬಾಲಾಜಿನ್ ಶುಡಿದಲ್ಲ ರಾಜಾಜಿನಗರಲ್ಲಿ ಅಲ್ಲಿ ತ್ರೀ ಮಂತ್ಸ್ ಮುಗಿಸ್ಕೊಂಡಿದ್ದೆ ಅದಾದ್ಮೇಲೆ ಗುಲ್ಬರ್ಗದಲ್ಲಿ ನನ್ನೇ ಒಂದು ಇನ್ಸ್ಟಿಟ್ಯೂಟ್ ಇದೆ ಆಕ್ಟಿಂಗ್ ಕ್ಲಾಸ್ ಅದಾದ್ಮೇಲೆ ಮಾಜಿ ಮುಖ್ಯಮಂತ್ರಿ ಧರುಣ್ ಸಿಂಗ್ ಅವ್ರದ್ದು ಒಂದು ಅಜಾದ ಶತ್ರು ಪುಸ್ತಕ ಬರೆದಿದ್ದೀನಿ ನಾನು ಹಾ ಸರ್ ನಾವು ಆಕಸ್ಮಿಕವಾಗಿ ಪರಿಚಯ ಆದವರು ಸರ್ ನಮಗೂ ಇಂಡಸ್ಟ್ರಿಯಲ್ಲಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ಬಟ್ ಜೆನ್ಯನ್ ಪರ್ಸನ್ ಯಾರು ಕರ್ ಸಿಗ್ಲಿಲ್ಲ ಅಷ್ಟೊಂದು ಆಮೇಲೆ ಆಕಸ್ಮಿಕವಾಗಿ ನಾವು ಸರ್ ಅವರು ಪರಿಚಯ ಆಗಿದ್ದು ಅದಾದ್ಮೇಲೆ ಅವ್ರಿಗೂ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಸೊ ಒಂದು ಟೀಮ್ ಬಿಲ್ಡ್ ಮಾಡ್ಕೊಂಡು ನಾವು ಕಂಟಿನ್ಯೂ ಆಗಿ ಇವತ್ತು ಕಂಪ್ಲೀಟ್ ಮಾಡಿದ್ವಿ ಆ ಆ ಬಗ್ಗೆ ಹೇಳಂಗಿಲ್ಲ ಯಾವದೇ ಕೆಲಸ ಆಗಲಿಲ್ಲ ಸರ್ ನಾಳೆ ಬಾ ಇವತ್ತು ಬಾನದಿಲ್ಲ ಸ್ಪಾಟ್ ಅಲ್ಲೇನೇ ಕೆಲಸ ಹೊರದಿಲ್ಲ ಇವತ್ತುೋದ್ರೆ ಆಗಿನದಾಗಿನ್ ಮುನ್ಗಡಲೇ ಕೆಲಸ ಕ್ಲಿಯರ್ ಸರ್ ನಾವು ತುಂಬಾ ಜನ ರಾಜಕಾಣಿಗಳನ್ನು ನೋಡಿದೀವಿ ಇಷ್ಟೊಂದು ಸಿಂಪಲ್ ಆಗಿ ಇಷ್ಟು ಕೆಲಸ ನಮಗೆ ಯಶಸ್ವಂತ ನೋಡಿಲ್ಲ ಸರ್ ಮಾರ್ಚ್ ಎಂಟನೇ ತಾರೀಕು ನಾವು ಗುಲ್ವರ್ಗದಲ್ಲಿ ತೋರ್ತೀವಿ ಸರ್ ನಾವು ಪೊಲೀಸ್ ಪಾತ್ರದಾರಿ ಕಿರಣ್ ಸೋಮಣ್ಣ ಹೇಳಿ ಏನು ಹೇಳ್ತೀರಿ ಯಾರನ್ನ ಕಲ್ತೀರಿ ಓ ವೇದಿಕೆ ಅಲ್ಲಿರೋ ನಮಸ್ಕಾರಗಳು ಸೊ ಪತ್ರಿಕಾ ಮಾಧ್ಯಮ ಯೂಟ್ಯೂಬರ್ಸ್ ಹಾಗೂ ಮೇಡಿಯದವರಿಗೆ ಥ್ಯಾಂಕ್ಸ್ ಬಂದಿದ್ದಕ್ಕೆ ಸೊ ಇಲ್ಲಿರುವ ಎಲ್ರಿಗೂ ಕೂಡ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಆ ತಮ್ಮ ಅಮೂಲ್ಯ ಸಮಯನ ನಮ್ಮ ಕೊಟ್ಟಿರೋಕ್ಕೆ ತುಂಬಾ ಥ್ಯಾಂಕ್ಸು ಸೊ ಈ ಸಿನಿಮಾಕ್ಕೆ ನಾನು ಎಸಿ ಬೇಗ ಮಾಡಿದ್ದೀನಿ ಸೊ ಅದು ಸಿಕ್ಕಿದ್ದೊಂದು ಕಾಕತಾಳಿ ಅನ್ಬೋದು ಯಾವುದು ವೆಬ್ ಸೀರೀಸ್ ಮೂಲಕ ನಮ್ಮ ಡೈರೆಕ್ಟು ಪರಿಚಯ ಆಗಿದ್ದು ಅಲ್ಲಿಂದ ಹಾಗೆ ಕಂಟಿನ್ಯೂ ಆಯ್ತು ನಮ್ಮದು ಬಾಂಡಿಂಗು ಸೊ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿದೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿರೋದು ಸೊ ಟೋಟಲ್ ಆ ಟೀಮ್ ಕೂಡ ಒಳ್ಳೆ ಫ್ರೆಂಡ್ಸ್ ಫ್ರೆಂಡ್ಸ್ ಥರನೇ ಮಾಡಿದ್ದೀವಿ ಆ ಫ್ರೆಂಡ್ಸ್ ಥರನೇ ಇದ್ದೀವಿ ಸರ್ ಸರ್ ನೆಗೆಟಿವ್ ಅಂತ ಆ ಪಾಸಿಟಿವ್ ಪಾಲಿಸಿ ಅಂದರೆ ಏನಿದೆ ಕೇಸ್ಗಳು ಮಾಡ್ತಾರೆ ಇವ್ರದೆಲ್ಲ ಕಂಡು ಹಿಡಿಯೋದು ನಾನೇ ಸೊ ಫೈನಲ್ ನಾನು ಒಳ್ಳೆಯವನ್ನಾಗ್ತೀನ ಕೆಟ್ಟವನ್ನಾಗ್ತೀನ ಅನ್ನೋದು ಸಿನಿಮಾದಲ್ಲಿ ಬೇಸಿಕ್ಲಿ ನಾವು ಅವರು ಇದರದ್ದು ಸಿಮಾ ಏನು ಗೊತ್ತಿರಲಿಲ್ಲ ಸೊ ದಮಿ ಸ್ಟಾರ್ಟ್ ಮಾಡಿದ್ದು ನನ್ನ ಕೆರಿಯರು ಅಲ್ಲಿಂದ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು ಇದ್ದೀನಿ ಸೊ ಸಿನಿಮಾ ನಟ ಆಗಬೇಕು ಅಂತ ಏನೂ ಇರಲಿಲ್ಲ ಸೊ ಏನು ಮಾಡೋ ಸರ್ ಕೈಯಿಂದ ನೋಡೋಣ ಅಂತ ಆಮೇಲೆ ಇನ್ನೊಂದು ಸರ್ ಆಮೇಲೆ ಈ ಸಿನಿಮಾದಲ್ಲಿ ಯಾರು ಸಪೋರ್ಟ್ ಮಾಡಿದ್ರು ಅನಗೂ ಎಲ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಫಸ್ಟ್ ಆಫ್ ಆಲ್ ಇವರು ಫ್ಯಾ ಫ್ಯಾಮಿಲಿ ಅವರು ತುಂಬ ಸಪೋರ್ಟ್ ಮಾಡಿದ್ವಿ ಇವ್ರ ಅಣ್ಣ ಆಗಿರ್ಬೋದು ಆಗಿರ್ಬೋದು ಅವ್ರ ಅಮ್ಮ ಅವ್ರ ಫ್ರೆಂಡ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಸರ್ಕಲಲ್ಲಿ ಯಾರು ನಮಗೆ ಸಪೋರ್ಟ್ ಆಗಿದ್ದಾರೆ ಮುಂದೆ ಸಪೋರ್ಟಿಗೆ ನೀಡ್ತಾರೋ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ಸಿನಿಮಾ ಅಂದರೆ ಹೊಸೊಬ್ಬರು ಸಿನಿಮಾ ಅಂದರೆ ಸ್ವಲ್ಪ ಕಷ್ಟ ಸರ್ ನಾನು ನೋಡಿದಂಗೆ ತುಂಬ ಕಷ್ಟಪಟ್ಟು ಮಾಡಿದ್ವಿ ಎಷ್ಟು ಕಷ್ಟ ಅಂದರೆ ಅದನ್ನ ಹೇಳಕ್ಕೆ ಸಾಕಾಗಲ್ಲ ಒಂದಿನ ಹೇಳಿ ಸಾಕಾಗಲ್ಲ ಅಂದ್ಕೊಳ್ತೀನಿ ಸೊ ಎಲ್ಲರೂ ಸಪೋರ್ಟ್ ಮಾಡಬೇಕು ಹೊಸೊಬ್ಬರು ಬೆಳೀಬೇಕು ಸರ್ ಸಪೋರ್ಟ್ ಮಾಡಿಲ್ಲ ಅಂದರೆ ಯಾರೂ ಆಗಲ್ಲ ಇಲ್ಲಿರೋ ಎಲ್ರಿಗೂ ನಾನು ಅದೇ ಕೇಳ್ಕೊಳ್ಳೋದು ಸಿನ್ಮಾ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ನೋಡಿ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ ಪ್ರೊಡ್ಯೂಸರ್ ಆಗಿರ್ಬೋದು ಡೈರೆಕ್ಟರ್ ಆಗಿರ್ಬೋದು ಎಲ್ಲರೂ ಕೂಡ ಸೊ ಅವ್ರಿಗೊಂದು ಆಸೆ ಇರುತ್ತೆ ಒಂದು ಸಿನಿಮಾ ಆದಮೇಲೆ ಇನ್ನೊಂದು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇರುತ್ತೆ ಸೊ ಹಾಗಾಗಿ ಸರ್ ನಾನು ಎಲ್ಲೇ ಹೋದ್ರೂ ಕೂಡ ಅದೊಂದು ಜೊತೆಗೆ ಇರ್ತೀನಿ ಸರ್ ಅಷ್ಟೇ ಥ್ಯಾಂಕ್ ಯು ಎಲ್ಲರಿಗೂ ಥ್ಯಾಂಕ್ಸ್ ಇಲ್ಲಿ ಅರವಿಂದ ರಾಜ ನನ್ನ ನಮಸ್ಕಾರಗಳು ಈ ಸಿನಿಮಾ ಹೊಸಬರಿಂದ ಕೂಡತಕ್ಕಂಥ ಸಿನಿಮಾ ಇದರಲ್ಲಿ ನನಗೆ ಅಕಸ್ಮಾತಾಗಿ ನನ್ನ ಕಿರಣ್ ಸಲ ಕಡೆಯಿಂದ ನನಗೆ ಈ ಸಿನಿಮಾ ಕಮಿಟ್ ಆಯಿತು ಪ್ರಾರಂಭದಲ್ಲಿ ನೋಡಿದಾಗ ತುಂಬ ಹೊಸಬರು ನನಗೂ ನಾನು ಮುಂಚೆ ಸಿನಿಮಾಗಳು ಮಾಡಿದ್ರು ಕೂಡ ಇವ್ರಿಗೆ ಹೆಂಗೆ ಹೊಂದ್ಕಂಡು ಸಿನಿಮಾ ಅಂತ ನನಗೂ ಕಷ್ಟ ಆಗ್ತಿತ್ತು ಆಮೇಲೆ ಕ್ರಮೇಣ ಇದ್ದರೆ ಕೆಲಸ ಮಾಡ್ತಾ ಮಾಡ್ತಾ ನನಗೆ ತುಂಬ ಫ್ಲೆಕ್ಸಿಬಲ್ ಅನಿಸ್ತು ಆಮೇಲೆ ಯಾವುದೇ ಡಿಸ್ಕಷನ್ ಇದ್ದರು ಏನಾದರೂ ಸರಿ ತೊಪ್ಪು ತಿತ್ಕೊಳ್ಳೋಕ್ಕೆ ಹೇಳಿದ್ರೆ ಅವರು ಅದನ್ನು ಪಾಸಿಟಿವ್ ಆಗಿ ರಿಸೀವ್ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ಶೂಟ್ಗಳು ಮಾಡ್ತಾ ಹೋದ್ರು ಅಲ್ಟಿಮೇಟಾಗಿ ಒಂದು ಸಿನಿಮಾ ಹೇಗೆ ಗ್ರೂಪ್ ಕೊಡ್ಬೇಕು ಅಂತ ಈ ಡೈರೆಕ್ಟ್ರ್ ಅಂದ್ಕೊಂಡಿದ್ರು ಅದೇ ಪ್ರಕಾರ ಹೋಗ್ಕೋಬಿಡ್ತು ಆಮೇಲೆ ಈ ಸಿನಿಮಾದಲ್ಲಿ ಮುಖ್ಯವಾಗಿ ಹಿನ್ನೆಲೆ ಸಂಗೀತ ಹಿನ್ನೆಲೆ ಸಂಗೀತ ಬಂದು ವಿನುಮನಸ್ ಅವರು ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ ಅದನ್ನು ಪ್ಲೇಬ್ಯಾಕ್ ಮಾಡಿದ್ದಾರೆ ನಾವು ಅಂದ್ಕೊಂಡಿದ್ದಿಲ್ಲ ಸಿನಿಮಾ ಈ ಹಿನ್ನೆಲೆ ಸಂಗೀತ ಈ ಇಷ್ಟು ಮಟ್ಟಿಗೆ ಚೆನ್ನಾಗಿ ಬರುತ್ತೆ ಅಂತ ಯಾಕೆ ಸ ಹಾಡುಗಳು ಮಾಡಿದ್ದು ಅತಿಶಯ ಜನರು ಬಟ್ ಹಿನ್ನೆಲೆ ಸಂಗೀತ ತುಂಬ ಚೆನ್ನಾಗಿದೆ ಯಾಕೆ ನಾನು ಏನು ಎಡಿಟ್ ಮಾಡಿದ್ದೋ ಹಾಂ ನಾನು ಸೆನ್ಸ್ ಮಾಡ್ಕೊಂಡಿದ್ದೆ ಮ್ಯೂಸಿಕ್ ಆಗ್ಬೋದಾ ಇಲ್ಲಿ ಡ್ರಾಪ್ ಆಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೆ ಬಟ್ ಅದೇ ಪ್ರಕಾರ ಚೆನ್ನಾಗಿ ಮ್ಯೂಸಿಕ್ ಬಿಟ್ಟು ಮೂರು ಸಾಂಗ್ ಇದೆ ಆಮೇಲೆ ಒಂದು ಎರಡು ಪೈಪ್ ಇದೆ ಟೆಕ್ನೀಸಿಯನ್ನು ಡಿ ಐ ಮಾಡಿರೋದು ಕಿರಣ್ ಅಂತ ಮಾಡಿದ್ದಾರೆ ಆಮೇಲೆ ಮ್ಯೂಸಿಕ್ ಅತಿಶಯ ಅಂತ ಅತಿಶಯ ಮ್ಯೂಸಿಕ್ ಆಮೇಲೆ ಬಾಲರಾಜ್ ಅಂದ್ಬಿಟ್ಟು ಅವರು ಬರಲಿಲ್ಲ ಸರ್ ಇವತ್ತು ಒಂದು ಸ್ವಲ್ಪ ಆಯಿತು ಬಂದಿಲ್ಲ ಇಬ್ಬರಲ್ಲಿದ್ದರು ಹಾಂ ಬಾಲರಾಜ್ ಬಾಡಿಯೋ ಸೊ ನಾನು ಏನು ಅಂದ್ಕೊಂಡಿದ್ದೆ ಅದಕ್ಕಿಂತ ಚೆನ್ನಾಗೇ ಬಂದಿದೆ ಫಿಲಮು ಎಲ್ಲರೂ ಸಪೋರ್ಟ್ ಬೇಕು ಸರ್ ಅಷ್ಟೇ ಎಲ್ಲ ಈಗ ದೊಡ್ಡ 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 ಸಾಗಲೇ ಫಿಲಮ್ ನೋಡ್ತಾರೆ ಸಣ್ಣ ಪುಡೋದವ್ರು ಯಾರು ನೋಡ್ತಿಲ್ಲ ಸೊ ನಮ್ಮ ಜನ ನಮ್ಮ ಹೊಸಬ್ರಿಗೊಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಕಟ್ಟಿಂಗ್ ಮಾಡಿದ್ದೀನಿ ಆಮೇಲೆ ಕಿರಣ್ ಸೋಮಣ ಅಂತ ಚಂದ್ರಿಕಾ ಅಂದ್ಬಿಟ್ಟು ಅವ್ರಿಗೆ ಹುಷಾರಲಿಲ್ಲ ಸರ್ ಒಂದು ಹೆಲ್ತ್ ಪ್ರಾಬ್ಲಮ್ ಇರೋನ್ ಬಂದಿಲ್ಲ ಆಮೇಲೆ ಮೈತ್ರಿ ಅಂತ ಔಟ್ ಮಾಡಿದ್ದಾರೆ ಅವ್ರದ್ದೇನೋ ಶೂಟಿಂಗ್ ಇತ್ತು ಅಂದ್ಬಿಟ್ಟು ಅವ್ರಿಗೆ ಮಿಸ್ ಆಗಿದ್ರು ಹಾಂ ಗುಲ್ಬರ್ಗ ಉತ್ತರ ಕರ್ನಾಟಕ ಆಲ್ಮೋಸ್ಟ್ ಜಾಸ್ತಿ ಸರ್ ಈ ಕಡೆ ಎಲ್ಲ ಮಾರ್ಗಳಲ್ಲಿ ಉತ್ತರ ಕರ್ನಾಟಕ ಒಂದು ಹತ್ತು ಥಿಯೇಟರ್ ಮಾಡೋಣ ಅನ್ಕೊಂಡಿದ್ದೀನಿ ಆಮೇಲೆ ಈ ಕಡೆ ಎಲ್ಲ ಆಲ್ ಓವರ್ ಕರ್ನಾಟಕ ಮಾಲ್ಗಳ ಮಾಡ್ಕೊಂಡಿದ್ದೀನಿ ಹೀರೋಯಿನ್ ಇದಾರೆ ಅದೇ ಹೆಲ್ತ್ ಪ್ರಾಬ್ಲಮ್ ಇರೋದಕ್ಕೆ ಬಂದಿಲ್ಲ ಸರ್